ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ಗ್ರಾಹಕರ ಹಿತರಕ್ಷಣಾ ಕಾಯ್ದೆಯ ಧನಾತ್ಮಕ ಅಂಶಗಳ ಕುರಿತಾಗಿ ಒಂದು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಈಗ ಗ್ರಾಹಕ ಹಿತರಕ್ಷಣಾ ಕಾಯ್ದೆಯ ಪ್ರಮುಖ ಅಂಶಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಗ್ರಾಹಕ ಹಿತರಕ್ಷಣಾ ಕಾಯ್ದೆಯೊಳಗಿರುವಂಥ ಕೆಲವೊಂದು ವ್ಯಾಖ್ಯಾನಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಗ್ರಾಹಕ ಅಂದರೆ ಯಾರು ಮತ್ತು ಗ್ರಾಹಕ ಹಿತರಕ್ಷಣಾ ಕಾಯ್ದೆ ವ್ಯಾಪ್ತಿಗೆ ಯಾವ ವಿಷಯಗಳು ಬರ್ತಾವೆ ಅನ್ನೋದನ್ನು ನಾವು ಅರ್ಥಕೊಳ್ಳಬಹುದು. ಸೊ ಮೊದಲಿಗೆ ಗ್ರಾಹಕ ಅಂದರೆ ಯಾರು ಅಂತಂದರೆ ಪಾವತಿಸಿದ ಅಥವಾ ಪಾವತಿಸಲು ಭರವಸೆ ನೀಡಿದ, ಅಂದರೆ ಹಣ ಸಂದಾಯ ಮಾಡಲು ಒಪ್ಪಿಕೊಂಡಂತ, ಅಥವಾ ಭಾಗಶಃ ಪಾವತಿಸಿದ ಅಥವಾ ಭಾಗಶಃ ಪಾವತಿಸಲು ಭರವಸೆ ನೀಡಿದ ಪ್ರತಿಫಲಕ್ಕಾಗಿ ಯಾವುದೇ ಸರಕುಗಳನ್ನು ಖರೀದಿಸುವ ವ್ಯಕ್ತಿ, ವಸ್ತುಗಳನ್ನು ಖರೀದಿಸುವಂಥ ಯಾವುದೇ ವ್ಯಕ್ತಿ ಅದಕ್ಕೆ ಒಂದು ಪ್ರತಿಫಲವಾಗಿ ಹಣವನ್ನು ಕೊಡ್ತೇನೆ ಅಂತ ಒಪ್ಪಿಕೊಂಡಂಥ ಅಥವಾ ಹಣವನ್ನು ಕೊಟ್ಟಿರ್ಬೋದು ಅಥವಾ ಭಾಗಶಃ ಕೊಟ್ಟಿರ್ಬೋದು ಅಂಥ ವ್ಯಕ್ತಿ ಯಾವುದೇ ಮುಂದೂಡಲ್ಪಟ್ಟ ಪಾವತಿ ವ್ಯವಸ್ಥೆ ಅಡಿಯಲ್ಲಿ ಅಂಥ ಸರಕುಗಳನ್ನು ಖರೀದಿಸುವಂಥ ವ್ಯಕ್ತಿಯು ಸಹಿತ, ಅಂದರೆ ಡಿಫರ್ಡ್ ಪೇಮೆಂಟ್ ಅಂತ ಹೇಳ್ತೀವಿ, ಆ ಥರ ಅವನು ಹಂತ ಹಂತವಾಗಿ ಕೊಡ್ಬೋದು. ಯಾವ ರೀತಿಯಲ್ಲಿ ಅವನು ಹಣವನ್ನು ಸಂದಾಯ ಮಾಡ್ತೇನೆ ಅಂತ ಒಪ್ಕೊಂಡು ಸರಕುಗಳನ್ನು ಖರೀದಿಸುವಂಥ ವ್ಯಕ್ತಿ ಅವನು ಗ್ರಾಹಕ ಅಂತೇಳಿ ಕಾನೂನಿನೊಳಗೆ ಪರಿಗಣಕ್ಕೆ ಬರ್ತಾನೆ. ಮತ್ತು ಈ ರೀತಿ ಪಾವತಿಸಿದ ಅಥವಾ ಭರವಸೆ ನೀಡಿದ ಅಥವಾ ಭಾಗಶಃ ಪಾವತಿಸಿದ ಅಥವಾ ಭಾಗಶಃ ಭರವಸೆ ನೀಡಿದ ಯಾವುದೇ ವ್ಯವಸ್ಥೆ ಅಡಿಯಲ್ಲಿ ಖರೀದಿಸುವ ವ್ಯಕ್ತಿಯನ್ನು ಹೊರತುಪಡಿಸಿ ಅಂಥ ವ್ಯಕ್ತಿಯ ಅನುಮೋದನೆಯೊಂದಿಗೆ ಸರಕುಗಳನ್ನು ಬಳಕೆ ಮಾಡಿದಾಗ ಅಂಥ ಸರಕುಗಳ ಯಾವುದೇ ಬಳಕೆದಾರನನ್ನು ಒಳಗೊಳ್ಳುತ್ತೆ ಅಂತ ಕಾನೂನು ಹೇಳ್ತದೆ. ಅಂದ್ರೆ ಏನು, ಕೇವಲ ಈ ಸರಕುಗಳನ್ನು ಖರೀದಿಸುವ ವ್ಯಕ್ತಿ ಮಾತ್ರ ಅಲ್ಲ, ಈ ಸರಕುಗಳನ್ನು ಖರೀದಿಸುವಂಥ ವ್ಯಕ್ತಿ ಏನಿರ್ತಾನೆ ಅವನ ಅನುಮತಿಯೊಂದಿಗೆ, ಅವನ ಅನುಮೋದನೆಯೊಂದಿಗೆ ಆ ಸರಕುಗಳನ್ನು ಬಳಸುವ ಬೇರೆ ವ್ಯಕ್ತಿ, ಅಂದರೆ ಮನೆಯಲ್ಲಿ ಗಂಡ ಖರೀದಿಸಿರ್ಬೋದು, ಅದನ್ನು ಹೆಂಡತಿ ಬಳಸ್ಬೋದು. ಅದೇ ರೀತಿ ಒಬ್ಬ ವ್ಯಕ್ತಿ ಖರೀದಿಸಿದಾಗ ಅವನ ಅನುಮತಿಯೊಂದಿಗೆ ಇನ್ನೊಬ್ಬ ವ್ಯಕ್ತಿ ಅದನ್ನು ಬಳಸಿದಾಗ ಅವನು ಸಹಿತ ಆ ಬಳಕೆದಾರನನ್ನು ಸಹಿತ ಗ್ರಾಹಕ ಅಂತೇಳಿ ಕನ್ಸಿಡರ್ ಮಾಡಬೇಕಾಗ್ತದೆ. ಅವನು ಹಣ ಸಂದಾಯ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಅವನು ಗ್ರಾಹಕನಲ್ಲ ಅಂತ ಹೇಳಕ್ ಬರುವುದಿಲ್ಲ. ಆದರೆ ಮಾರು ಮಾರಾಟಕ್ಕಾಗಿ ಅಥವಾ ಯಾವುದೇ ವಾಣಿಜ್ಯ ಉದ್ದೇಶಕ್ಕಾಗಿ ಅಂತ ಸರಕುಗಳನ್ನು ಪಡೆಯುವ ವ್ಯಕ್ತಿಯನ್ನು ಒಳಗೊಂಡಿಲ್ಲ ಅಂತ ಕಾನೂನು ಹೇಳ್ತದೆ. ಅಂದ್ರೆ ಏನು, ಆ ವಸ್ತುಗಳನ್ನ ಪಡೆಯುವಂಥ ವ್ಯಕ್ತಿ, ಖರೀದಿಸುವಂಥ ವ್ಯಕ್ತಿ ಯಾವ ಥರ ಇರಬೇಕಂದ್ರೆ ಆ ವಸ್ತುಗಳನ್ನ ಸ್ವತಃ ತಾನೇ ಬಳಸುವಂಥ ವ್ಯಕ್ತಿಯಾಗಿರಬೇಕು ಅಥವಾ ತನ್ನ ಪರವಾಗಿ ಬೇರೆಯವರು ಬಳಸುವಂಥ ಒಂದು ಉದ್ದೇಶಕ್ಕಾಗಿ ಅವನ್ನ ಖರೀದಿ ಮಾಡಿರ್ಬೇಕು ಹೊರತಾಗಿ ಅದನ್ನ ಖರೀದಿಸಿ ತದನಂತರ ತಾನು ಮತ್ತೊಬ್ಬರಿಗೆ ಮಾರಾಟ ಮಾಡುವಂಥ ವ್ಯವಸ್ಥೆಯೊಳಗೆ ಅವನು ಖರೀದಿ ಮಾಡಿದ್ದಂದ್ರೆ ಅಂಥ ವ್ಯಕ್ತಿ ಗ್ರಾಹಕನಾಗುವುದಿಲ್ಲ. ಅಲ್ಲಿ ಅವನು ಒಬ್ಬ ವ್ಯಾಪಾರಿ ಆಗ್ತಾನೆ. ಯಾಕಂತಂದ್ರೆ ಅವನು ಒಬ್ಬನಿಂದ ಖರೀದಿ ಮಾಡಿ ಇನ್ನೊಬ್ಬನಿಗೆ ಮಾರಾಟ ಮಾಡುವಂಥ ವ್ಯಕ್ತಿ ಆಗ್ತಾನೆ. ಹೀಗಾಗಿ ಅಲ್ಲಿ ವಾಣಿಜ್ಯ ಉದ್ದೇಶವನ್ನು ಅದು ಒಳಗೊಂಡಿರ್ತದೆ. ಮರು ಮಾರಾಟಕ್ಕಾಗಿ ಏನು ಖರೀದಿಸಿದಂಥ ಸರಕುಗಳನ್ನು ಈ ಕಾಯ್ದೆ ವ್ಯಾಪ್ತಿಯಲ್ಲಿ ತರಕ್ ಬರೋದಿಲ್ಲ. ಅದಕ್ಕಾಗಿ ಅಂಥ ಉದ್ದೇಶಕ್ಕಾಗಿ ಖರೀದಿಸಿದ್ರೆ ಅವನು ಗ್ರಾಹಕ ಅಂತ ಆಗೋಲ್ಲ. ಅಂಥ ವ್ಯಕ್ತಿಗೆ ಏನಾದರೂ ಹಾನಿಯಾಗಿದ್ದರೆ ಅವನು ಗ್ರಾಹಕ ಹಿತರಕ್ಷಣಾ ಕಾಯ್ದೆಯ ಕೋರ್ಟ್ಗೆ ಬರಕ್ಕೆ ಬರೋದಿಲ್ಲ. ಅವನು ಸಿವಿಲ್ ಕೋರ್ಟ್ಗೆ ಹೋಗಿ ತನ್ನ ಪರಿ ಸಮಸ್ಯೆಗಳನ್ನು ಅಥವಾ ಈಗಾಗಲೇ ಕಮರ್ಷಿಯಲ್ ಕೋರ್ಟ್ಸ್ ಅಂತ ಆಗ್ಯಾವೆ, ಅದಕ್ಕೆ ಕುರಿತಾಗಿ ನಾನು ವಿಡಿಯೋ ಮಾಡಿ ತಿಳಿಸಿದ್ದೇನೆ. ಕಮರ್ಷಿಯಲ್ ಕೋರ್ಟ್ಗೆ ಅವನು ದಾವೆ ಹೂಡಬೇಕಾಗ್ತದೆ ಹೊರತಾಗಿ ಈ ಗ್ರಾಹಕ ನ್ಯಾಯಾಲಯಕ್ಕೆ ಬರಕ್ಕೆ ಬರೋದಿಲ್ಲ. ಗ್ರಾಹಕ ಅಂದರೆ ನೇರವಾಗಿ ತನಗೆ ಅಥವಾ ತನ್ನ ಪರವಾಗಿ ಬೇರೆಯವರಿಗೆ ಬಳಸುವಂಥ ಉದ್ದೇಶ ಇಟ್ಟುಕೊಂಡು ಖರೀದಿಸಿದ್ರೆ ಅಲ್ಲಿ ಗ್ರಾಹಕ ಆಗ್ತಾನೆ ಅನ್ನೋದ ಈ ಕಾಯ್ದೆ ಸ್ಪಷ್ಟ ಹೇಳ್ತದೆ. ಮತ್ತು ಅದೇ ರೀತಿ ಪಾವತಿಸಿದ ಅಥವಾ ಭರವಸೆ ನೀಡಿದ ಅಥವಾ ಅದೇ ರೀತಿ ಭಾಗಶಃ ಪಾವತಿಸಿದ, ಭಾಗಶಃ ಭರವಸೆ ನೀಡಿದ, ಮುಂದೂಡಲ್ಪಟ್ಟ ಪಾವತಿ ವ್ಯವಸ್ಥೆಯಲ್ಲಿ ಪ್ರತಿಫಲಕ್ಕಾಗಿ ಯಾವುದೇ ಸೇವೆಯನ್ನು ಬಾಡಿಗೆ ಪಡೆದುಕೊಳ್ಳುವ ಅಥವಾ ಹೊಂದುವವ ಅಂತೇಳಿ ಅವನು ಸಹಿತ ಇಲ್ಲಿ ಗ್ರಾಹಕ ಅಂತ ಪರಿಗಣನೆ ಬರ್ತಾನೆ. ಅಂದರೆ ಸರಕುಗಳನ್ನ ಖರೀದಿಸುವ ಅಥವಾ ಸೇವೆಯನ್ನು ಪಡೆಯುವಂಥ ವ್ಯಕ್ತಿ ಗ್ರಾಹಕ ಆಗ್ತಾನೆ. ಅಷ್ಟೇ ಅಲ್ಲ, ಆ ರೀತಿ ಏನು ಸೇವೆಯನ್ನು ಪಡೆಯುವಂಥ ವ್ಯಕ್ತಿ ಅವನು ಉಲ್ಲೇಖಿಸಿದಂಥ ಇನ್ನೊಬ್ಬ ವ್ಯಕ್ತಿಗೆ ಆ ಸೇವೆಯನ್ನು ಒದಗಿಸಿದಾಗ, ಅಂದರೆ ಒಬ್ಬ ವ್ಯಕ್ತಿ ಒಂದು ಬಸ್ ಟಿಕೆಟನ್ನು ಖರೀದಿಸ್ತಾನೆ, ಅವನ ಅನುಮತಿಯೊಂದಿಗೆ ಬೇರೆಯವನಿಗೆ ಆ ಟಿಕೆಟನ್ನು ಕೊಟ್ಟು ಅವನಿಗೆ ಪ್ರಯಾಣಿಸಲು ಅವಕಾಶ ಕೊಟ್ಟರಾಗ ಆ ವ್ಯಕ್ತಿ ಏನು ಪ್ರಯಾಣಿಸ್ತಾನೆ ಅವನು ಸಹಿತ ಅಲ್ಲಿ ಗ್ರಾಹಕನೇ ಆಗ್ತಾನೆ, ಅವನು ಬಳಕೆದಾರ ಆಗ್ತಾನೆ. ಸೊ ಹೀಗಾಗಿ ಅವನನ್ನು ಸಹಿತ ಈ ಕಾಯ್ದೆ ಒಳಗೆ ವ್ಯಾಪ್ತಿಯೊಳಗೆ ಅವನು ತರ್ಬೋದು. ಅವನು ಏನಾದರೂ ಅನ್ಯಾಯ ಆದರೆ ಅವನು ಗ್ರಾಹಕ ಹಿತರಕ್ಷಣಾ ಕೋರ್ಟ್ಗೆ ದಾವೆಯನ್ನು ಹೂಡ್ಬೋದು ಅನ್ನೋದನ್ನು ತಿಳ್ಕೊಳ್ಬೇಕು. ಆದರೆ ಇಲ್ಲೂ ಸಹಿತ ಸೇವೆಯನ್ನು ವಾಣಿಜ್ಯ ಉದ್ದೇಶಕ್ಕಾಗಿ ಬಳಸೋಕ್ಕೆ ಬರೋದಿಲ್ಲ. ಅಂದರೆ ಒಂದು ಗಾಡಿಯನ್ನು ಬಾಡಿಗೆ ತೆಗೆದುಕೊಂಡು ಅವನು ಮತ್ತೆ ಬೇರೆಯವರಿಗೆ ಬಾಡಿಗೆ ಕೊಡುವಂತ ಮಾಡಿದರೆ, ವ್ಯವಸ್ಥೆ ಮಾಡಿದರೆ ಅದು ಅಲ್ಲಿ ಗ್ರಾಹಕನಾಗುವುದಿಲ್ಲ. ಅವನು ಮತ್ತೊಬ್ಬ ಸೇವಾ ಪೂರೈಕೆದಾರನಾಗ್ತಾನೆ, ಮತ್ತೊಬ್ಬ ಡೀಲರ್ ಆಗ್ತಾನೆ ಹೊರತಾಗಿ ಅವನು ಸ್ವತಃ ಗ್ರಾಹಕನಾಗುವುದಿಲ್ಲ ಅಂತೇಳಿ ಇಲ್ಲಿ ಕಾನೂನಿನೊಳಗೆ ನಾವು ಗ್ರಾಹಕ ಯಾರು ಅನ್ನೋದನ್ನ ತಿಳ್ಕೊಳ್ಬೇಕು. ಮತ್ತು ಈ ರೀತಿ ವ್ಯಕ್ತಿಗಳು ಮಾತ್ರ, ಗ್ರಾಹಕರಂತ ಯಾರಿರ್ತಾರೆ ಅವರು ಮಾತ್ರ ದೂರನ್ನು ಸಲ್ಲಿಸುವುದು. ಆ ದೂರು ಅಂದ್ರೆ ಏನು? ಈ ಕಾಯ್ದೆ ಮೂಲಕ ಅಥವಾ ಅದರ ಅಡಿಯಲ್ಲಿ ಒದಗಿಸಲಾದ ಯಾವುದೇ ಪರಿಹಾರವನ್ನು ಪಡೆಯಲು ಲಿಖಿತವಾಗಿ ಮಾಡಿದ ಯಾವುದೇ ದೂರು. ಮೌಖಿಕವಾಗಿ ದೂರನ್ನು ಸಲ್ಲಿಸಕ್ಕೆ ಬರೋದಿಲ್ಲ. ಗ್ರಾಹಕ ಆಯೋಗಕ್ಕೆ ಕಡ್ಡಾಯವಾಗಿ ಲಿಖಿತವಾದಂತಹ ದೂರನ್ನು ಸಲ್ಲಿಸಬೇಕಾಗ್ತದೆ. ಅದಕ್ಕೆ ಅದರದೇ ಆದ ವಿಧಾನಗಳಿದಾವೆ, ಪ್ರೊಸೀಜರ್ ಇದೆ, ಅದನ್ನು ಫಾಲೋ ಮಾಡಬೇಕಾಗ್ತದೆ. ಈ ಗ್ರಾಹಕ ಹಿತರಕ್ಷಣಾ ಕಾಯ್ದೆ ಅಡಿಯಲ್ಲಿ ವಕೀಲರ ಅವಶ್ಯಕತೆ ಇಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಆ ಕಾನೂನಿನ ಕ್ಲಿಷ್ಟತೆಯನ್ನು ಅರಿತುಕೊಂಡು, ವಿಧಾನಗಳನ್ನು ಅರಿತುಕೊಂಡು ಕೋರ್ಟ್ಗೆ ಕೇಸ್ ನಡೆಸುವಂಥ ಅನುಭವಿ ವ್ಯಕ್ತಿಯಾಗಿದ್ದರೆ ಏನು ಸಮಸ್ಯೆ ಆಗೋದಿಲ್ಲ. ಆದರೆ ಯಾವುದೇ ಕಾನೂನಿನ ವಿಧಾನಗಳ ಬಗ್ಗೆ ಅರಿವಿಲ್ಲದೆ ಮತ್ತು ಈ ಗ್ರಾಹಕ ಹಿತರಕ್ಷಣಾ ಕಾಯ್ದೆಯ ಒಂದು ತಾಂತ್ರಿಕ ಅಂಶಗಳನ್ನು ಅರಿತುಕೊಳ್ಳದೆ ಸ್ವತಃ ದಾವೆ ಮಾಡಿದರೆ ಅಲ್ಲಿ ಸಮಸ್ಯೆ ಆಗುವ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಕಾನೂನಿನ ಪಂಡಿತರ ಸಲಹೆಯನ್ನು, ಸಹಾಯವನ್ನು ಪಡೆದು ದಾವೆಯನ್ನು ಹೂಡಬೇಕು. ಇಲ್ಲವಾದರೆ ವಕೀಲರ ಮೂಲಕ ದಾವೆಯನ್ನು, ದೂರನ್ನು ಸಲ್ಲಿಸುವುದು ಸೂಕ್ತ ಅಂತೇಳಿ ನಾನು ಹೇಳ ಬಯಸ್ತೇನೆ. ಮತ್ತು ಯಾವುದೇ ವ್ಯಾಪಾರಿ ಅಥವಾ ಸೇವಾ ಪೂರೈಕೆದಾರರು ಅನುಚಿತ ಒಪ್ಪಂದ ಅಥವಾ ಅನುಚಿತ ವ್ಯಾಪಾರ ಪದ್ಧತಿಗಳು ಅಥವಾ ನಿರ್ಬಂಧಿತ ವ್ಯಾಪಾರ ಪದ್ಧತಿಗಳನ್ನು ಅಳವಡಿಸಿಕೊಳ್ಳುವುದು, ಇದರ ವಿರುದ್ಧ ದೂರನ್ನು ಸಲ್ಲಿಸಬಹುದು. ಮತ್ತು ಅವರು ಖರೀದಿಸಿದ ಅಥವಾ ಅವರು ಖರೀದಿಸಲು ಒಪ್ಪಿಕೊಂಡ ಸರಕುಗಳು ಅಥವಾ ಒಂದು ಅಥವಾ ಹೆಚ್ಚಿನ ದೋಷಗಳಿಂದ ಕೂಡಿದರೆ ಸರಕುಗಳಲ್ಲಿನ ದೋಷಗಳು ಅದು ಸಹಿತ ಸೇವಾ ನ್ಯೂನತೆ ಆಗ್ತದೆ.
ಅಥವಾ ಅನುಚಿತ ಒಪ್ಪಂದ, ಅನುಚಿತ ವ್ಯಾಪಾರ ಪದ್ಧತಿಗಳು, ನಿರ್ಬಂಧಿತ ವ್ಯಾಪಾರ ಪದ್ಧತಿಗಳು, ಇವುಗಳಿಗೆಲ್ಲ ಈ ಕಾನೂನಿನೊಳಗೆ ವ್ಯಾಖ್ಯಾನಗಳನ್ನು ಕೊಟ್ಟಿದ್ದಾರೆ. ಅವುಗಳ ಪ್ರಕಾರ ಅಲ್ಲಿ ಏನು ದೋಷ ಆದರೆ, ನ್ಯೂನತೆ ಆದರೆ, ಕೊರತೆ ಆದರೆ, ಸಮಸ್ಯೆ ಆದರೆ ಈ ಗ್ರಾಹಕ ನ್ಯಾಯಾಲಯಕ್ಕೆ ದೂರನ್ನು ಸಲ್ಲಿಸಬಹುದು. ಮತ್ತು ಅದೇ ರೀತಿ ಬಾಡಿಗೆ ಪಡೆದುಕೊಂಡ ಅಥವಾ ಪಡೆದ ಅಥವಾ ಬಾಡಿಗೆ ಪಡೆದುಕೊಳ್ಳಲು ಒಪ್ಪಿಕೊಂಡ ಅಥವಾ ಅವರು ಪಡೆಯಲು ಒಪ್ಪಿಕೊಂಡ ಸೇವೆಗಳು ಯಾವುದೇ ಕೊರತೆಯಿಂದ ಬಳಲುತ್ತಿರುವುದು, ಅದು ಸಹಿತ ಅಲ್ಲಿ ದೂರು ಸಲ್ಲಿಸಬಹುದು. ಮತ್ತು ಒಬ್ಬ ವ್ಯಾಪಾರಿ ಅಥವಾ ಸೇವಾ ಪೂರೈಕೆದಾರರು ದೂರಿನಲ್ಲಿ ಉಲ್ಲೇಖಿಸಲಾದ ಸರಕುಗಳೇ ಅಥವಾ ಸೇವೆಗಳಿಗೆ ಜಾರಿಯಲ್ಲಿರುವ ಯಾವುದೇ ಕಾನೂನಿನ ಮೂಲಕ ಅಥವಾ ಅದರ ಅಡಿಯಲ್ಲಿ ನಿಗದಿಪಡಿಸಲಾದ ಅಥವಾ ಸರಕುಗಳ ಮೇಲೆ ಅಥವಾ ಅಂಥ ಸರಕುಗಳನ್ನು ಹೊಂದಿರುವ ಯಾವುದೇ ಪ್ಯಾಕೇಜ್ನಲ್ಲಿ ಪ್ರದರ್ಶಿಸಲಾಗಿರುವ ಅಥವಾ ಜಾರಿಯಲ್ಲಿರುವ ಯಾವುದೇ ಕಾನೂನಿನ ಮೂಲಕ ಅಥವಾ ಅದರ ಅಡಿಯಲ್ಲಿ ಅವರು ಪ್ರದರ್ಶಿಸಿದ ಬೆಲೆ ಪಟ್ಟಿಯಲ್ಲಿ ಪ್ರದರ್ಶಿಸಲಾಗಿರುವ ಅಥವಾ ಪಕ್ಷಗಾರರ ನಡುವೆ ಒಪ್ಪಂದವಾಗಿರುವ ಬೆಲೆಗಿಂತ ಹೆಚ್ಚಿನ ಬೆಲೆಯನ್ನು ವಿಧಿಸುವುದು. ಸೊ ಈ ರೀತಿ ಅವರು ಏನಿದೆ, ವ್ಯಾಪಾರ ವ್ಯಕ್ತಿ ಅಥವಾ ಸೇವಾ ಪೂರೈಕೆದಾರರು ಸರಕುಗಳಿಗೆ ಅಥವಾ ತಮ್ಮ ಸೇವೆಗಳಿಗೆ ಹೆಚ್ಚಿನ ಬೆಲೆಯನ್ನು ವಿಧಿಸುವುದು, ಅಂದರೆ ನಿಯಮಬದ್ಧವಾಗಿ ಏನು ಬೆಲೆಯನ್ನು ವಿಧಿಸಬೇಕು ಅದನ್ನು ಮೀರಿ ಅವರು ಬೆಲೆಯನ್ನು ವಿಧಿಸಿದರೆ ಅದು ಸಹಿತ ಸೇವಾ ನ್ಯೂನತೆ ಆಗ್ತದೆ. ಅದಕ್ಕೆ ಈ ಗ್ರಾಹಕ ನ್ಯಾಯಾಲಯದ ಕದ ತಟ್ಟಬಹುದು. ಮತ್ತು ಬಳಸಿದಾಗ ಜೀವ ಮತ್ತು ಸುರಕ್ಷತೆಗೆ ಅಪಾಯಕಾರಿಯಾದಂಥ ಸರಕುಗಳನ್ನು ಅವರು ಮಾರಾಟ ಮಾಡ್ತಾ ಇದ್ರೆ ಅಥವಾ ಜಾರಿಯಲ್ಲಿರುವ ಯಾವುದೇ ಕಾನೂನಿನ ಮೂಲಕ ಅಥವಾ ಅದರ ಅಡಿಯಲ್ಲಿ ಅನುಸರಿಸಲು ಅಗತ್ಯವಿರುವ ಅಂಥ ಸರಕುಗಳ ಸುರಕ್ಷತೆಗೆ ಸಂಬಂಧಿಸಿದ ಮಾನದಂಡಗಳನ್ನು ಉಲ್ಲಂಘಿಸಿರ್ತಾರೆ. ಹಾಗೆ ನೀಡಲಾಗಿರುವ ಸರಕುಗಳು ಸಾರ್ವಜನಿಕರಿಗೆ ಅಸುರಕ್ಷಿತವೆಂದು ವ್ಯಾಪಾರಿಗೆ ತಿಳಿದಿದ್ದಿರುತ್ತದೆ. ಅಂಥ ವಸ್ತುಗಳನ್ನು ಅವನು ಸಾರ್ವಜನಿಕರಿಗೆ ಮಾರಾಟಕ್ಕೆ ಇಟ್ಟಿದ್ರೆ ಅದು ಸಹಿತ ತಪ್ಪಾಗ್ತದೆ. ಅದಕ್ಕಾಗಿ ಕ್ರಮ ತೆಗೆದುಕೊಳ್ಬೋದು. ಮತ್ತು ಬಳಸುವಾಗ ಸಾರ್ವಜನಿಕರ ಜೀವ ಮತ್ತು ಸುರಕ್ಷತೆಗೆ ಅಪಾಯಕಾರಿ ಅಥವಾ ಅಪಾಯಕಾರಿಯಾಗುವ ಸಾಧ್ಯತೆ ಇರುವ ಸೇವೆಗಳನ್ನು ಅದು ಜೀವ ಮತ್ತು ಸುರಕ್ಷತೆಗೆ ಅಪಾಯಕಾರಿ, ಹಾನಿಕಾರಕ ಅಂತ ತಿಳಿದಿರುವ ವ್ಯಕ್ತಿಯಿಂದ ನೀಡಲಾಗುತ್ತಿರುವುದು ಇದು ಸಹಿತ ತಪ್ಪಾಗ್ತದೆ. ಅದಕ್ಕೆ ಕ್ರಮ ತೆಗೆದುಕೊಳ್ಳಬಹುದು. ಪ್ರಕರಣ ಅನುಗುಣ ಉತ್ಪನ್ನ ತಯಾರಕ, ಉತ್ಪನ್ನ ಮಾರಾಟಗಾರ ಮತ್ತು ಉತ್ಪನ್ನ ಸೇವಾ ಪೂರೈಕೆದಾರರ ವಿರುದ್ಧ ಉತ್ಪನ್ನ ಹೊಣೆಗಾರಿಕೆ ಹಕ್ಕು ಇರುವುದು. ಸೊ ಇವ್ರ ವಿರುದ್ಧ ಏನದೆ ದೂರು ಸಲ್ಲಿಸುವಂಥ ಒಂದು ಕ್ರಮ ತೆಗೆದುಕೊಳ್ಳುವಂಥ ಹಕ್ಕು ಗ್ರಾಹಕನಿಗೆ ಇದ್ದೇ ಇರ್ತದೆ ಅಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಒಟ್ಟಾರೆಯಾಗಿ ಈ ಉತ್ಪನ್ನ ತಯಾರಕನಿರ್ಬೋದು, ಉತ್ಪನ್ನ ಮಾರಾಟಗಾರ ಇರ್ಬೋದು, ಉತ್ಪನ್ನ ಸೇವಾ ಪೂರೈಕೆದಾರರು ಇರ್ಬೋದು, ಇವರು ಮೂರು ವಿರುದ್ಧನೂ ಸಹಿತ ಅಲ್ಲಿ ಉತ್ಪನ್ನ ಹೊಣೆಗಾರಿಕೆಯ ದೂರನ್ನ ಸಲ್ಲಿಸುವ ಹಕ್ಕು ಈ ಗ್ರಾಹಕನಿಗೆ ಇರ್ತದೆ ಅನ್ನೋದನ್ನ ಈ ಕಾನೂನು ಹೇಳ್ತದೆ. ಅಂದ್ರೆ ಉತ್ಪನ್ನ ಹೊಣೆಗಾರಿಕೆಯ ಹಕ್ಕು ಅನ್ನೋದನ್ನ ಈ ಒಂದು ಪ್ರತ್ಯೇಕವಾದಂತ ಒಂದು ಅಧ್ಯಾಯವನ್ನೇ ಇಲ್ಲಿ ಕಾಯ್ದೆಯೊಳಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಒಂದು ವಿವರಣಾತ್ಮಕ ಮಾಹಿತಿ ಇದೆ, ಅದನ್ನ ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ ನಾನು. ಈಗ ದೂರುದಾರ ಅಂದ್ರೆ ಯಾರು ಅಂತೇಳಿ ಈಗಾಗಲೇ ನೀವು ಗ್ರಾಹಕರಂತ ತಿಳ್ಕೊಂಡ್ರೆ, ಆದ್ರೆ ಗ್ರಾಹಕನೊಬ್ಬನೇ ದೂರು ಸಲ್ಲಿಸಬೇಕಂತೇನಿಲ್ಲ. ಗ್ರಾಹಕರ ಹಿತರಕ್ಷಣಾ ಕಾಯ್ದೆಯೊಳಗೆ ಗ್ರಾಹಕ ಅಥವಾ ಗ್ರಾಹಕನ ಪರವಾಗಿ ಬೇರೆ ಯಾರಾದರೂ ದೂರು ಸಲ್ಲಿಸಬಹುದು ಅನ್ನೋದನ್ನ ಇಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದು ಯಾರಂತಂದ್ರೆ ಗ್ರಾಹಕ ಸ್ವತಃ ದೂರು ಸಲ್ಲಿಸುವುದು ಅಥವಾ ಪ್ರಸ್ತುತ ಜಾರಿಯಲ್ಲಿರುವ ಯಾವುದೇ ಕಾನೂನಿನಡಿಯಲ್ಲಿ ನೋಂದಾಯಿಸಲಾದ ಯಾವುದೇ ಸ್ವಯಂ ಸೇವಾ ಗ್ರಾಹಕ ಸಂಘವೂ ಸಹಿತ ಗ್ರಾಹಕರ ಪರವಾಗಿ ದೂರನ್ನು ಸಲ್ಲಿಸುವಂತ ಅವಕಾಶ ಇದೆ. ಅದೇ ರೀತಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಪ್ರಾಧಿಕಾರ ಅಂತ ಏನದಾವೆ ಗ್ರಾಹಕ ಪ್ರಾಧಿಕಾರ, ಇವುಗಳಿಗೂ ಸಹಿತ ಗ್ರಾಹಕರ ಹಿತರಕ್ಷಣೆ ಕಾಯ್ದೆ ಉದ್ದೇಶಕ್ಕಾಗಿ ಗ್ರಾಹಕರಿಗೆ ಸೇವಾ ನ್ಯೂನತೆ ಆದಾಗ ದೂರು ಸಲ್ಲಿಸುವಂತ ಒಂದು ಅಧಿಕಾರ ಇದೆ. ಮತ್ತು ಒಂದೇ ರೀತಿ ಆಸಕ್ತಿ ಹೊಂದಿರುವ ಹಲವಾರು ಗ್ರಾಹಕರು ಇರುವಲ್ಲಿ ಒಬ್ಬ ಅಥವಾ ಹೆಚ್ಚಿನ ಗ್ರಾಹಕರು ಸಹಿತ ಅವರೆಲ್ಲರ ಪರವಾಗಿ ದೂರನ್ನು ಸಲ್ಲಿಸುವಂತ ಅವಕಾಶ ಇದೆ. ಆದರೆ ಬಹಳಷ್ಟು ಸಂದರ್ಭಗಳಲ್ಲಿ ಏನಾಗ್ತದೆ ಅಂತಂದ್ರೆ ಪ್ರತಿಯೊಬ್ಬ ಗ್ರಾಹಕರ ವಿವರಗಳು ಬೇರೆ ಬೇರೆ ಆಗಿದ್ರೆ, ಅಂಕಿಅಂಶಗಳು ಬೇರೆ ಆಗಿದ್ರೆ, ಈಗ ಉದಾಹರಣೆಗೆ ಬೆಳೆ ವಿಮಾ ಪರಿಹಾರ ಇರ್ಬೋದು ಅಥವಾ ಗ್ರೂಪ್ ಇನ್ಶೂರೆನ್ಸ್ ಪಾಲಿಸಿ ಇರ್ಬೋದು ಅಥವಾ ಈ ರೀತಿ ಹಲವಾರು ಪ್ರಕರಣಗಳಿದ್ದಾಗ ಅಲ್ಲಿ ಪ್ರತಿಯೊಬ್ಬರ ಅಂಕಿಅಂಶಗಳು ವಿಭಿನ್ನವಾಗಿದ್ದರೆ ಪ್ರತ್ಯೇಕವಾದಂಥ ದಾವೆ ಹೂಡೋದೇ ಸೂಕ್ತ ಆಗ್ತದೆ. ಆದರೆ ಎಲ್ಲರ ಅಂಶಗಳು ವಿವರಗಳು ಒಂದೇ ಥರ ಇದ್ದು ಬೇರೆ ಬೇರೆ ಏನು ವಿವರಣೆ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಸಂದರ್ಭ ಇದ್ದರೆ ಅಲ್ಲಿ ಹಲವಾರು ಪ್ರಕರಣಗಳು ಅಥವಾ ಎಲ್ಲ ಒಂದೇ ಥರ ಆಸಕ್ತಿ ಹೊಂದಿದಂಥ ವ್ಯಕ್ತಿಗಳ ಎಲ್ಲ ಪ್ರಕರಣಗಳನ್ನು ಕೂಡಿಸಿ ಒಂದೇ ಪ್ರಕರಣ ಮಾಡುವಂಥ ಅವಕಾಶನೂ ಇಲ್ಲದೆ ಅಷ್ಟು ಜನರ ಪರವಾಗಿ ಒಬ್ಬ ಅಥವಾ ಹಲವು ಜನರು ಕೂಡ್ಕೊಂಡು ದೂರನ್ನು ಸಲ್ಲಿಸುವಂತದಕ್ಕೂ ಇಲ್ಲಿ ಅವಕಾಶ ಇದೆ. ಆದರೆ ಇಲ್ಲಿ ಕಾನೂನಿನ ಪರಿಣಿತರ ಸಲಹೆಯನ್ನು ಪಡೆದುಕೊಂಡು ಈ ರೀತಿ ರಿಪ್ರೆಸೆಂಟೇಟಿವ್ ದಾವೆಯನ್ನು ಹೂಡುವಂಥದ್ದು, ದೂರನ್ನು ಸಲ್ಲಿಸುವಂಥದನ್ನ ಮಾಡಬೇಕಾಗ್ತದೆ. ಮತ್ತು ಗ್ರಾಹಕರ ಮರಣದ ಸಂದರ್ಭದಲ್ಲಿ ಅವರ ಕಾನೂನುಬದ್ಧ ಉತ್ತರಾಧಿಕಾರಿ ಲೀಗಲ್ ರಿಪ್ರೆಸೆಂಟೇಟಿವ್ಸ್ ಅಂತೀರಿ ಅಥವಾ ಲೀಗಲ್ ಏರ್ಸ್ ಅಂತಿರ್ತೀವಿ, ಅವರ ಪರವಾಗಿ ಕಾನೂನಿನ ಪ್ರತಿನಿಧಿ ಯಾರಿದ್ದಾರೆ ಅವರು ದೂರನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಅವರು ವಾರಸುದಾರ ಯಾರಿರ್ತಾರೆ ಅವರು ದೂರು ಸಲ್ಲಿಸಬಹುದು ಅಥವಾ ಅವರ ಅಧಿಕೃತ ಪ್ರತಿನಿಧಿ ಯಾರಿರ್ತಾರೆ ಕಾನೂನು ಪ್ರಕಾರ ಅವರು ದೂರನ್ನು ಸಲ್ಲಿಸೋದಕ್ಕೆ ಅವಕಾಶ ಇದೆ. ಮತ್ತು ಗ್ರಾಹಕರು ಅಪ್ರಾಪ್ತ ವಯಸ್ಕರಾಗಿದ್ದರೆ ಅವರ ಪಾಲಕರು ಅಥವಾ ಕಾನೂನುಬದ್ಧ ಪೋಷಕರು ಅವರು ಸಹಿತ ಆ ಅಪ್ರಾಪ್ತರ ಪರವಾಗಿ ದೂರನ್ನು ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶ ಇದೆ. ಅದಕ್ಕಾಗಿ ಇವರೆಲ್ಲ ದೂರುದಾರ ಅಂತೇಳಿ ಪರಿಗಣನೆಗೆ ಬರ್ತಾರೆ. ಇನ್ನಷ್ಟು ವಿಷಯಗಳನ್ನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.